ಮದುವೆಯಾಗುವಂದಿದ್ದಕ್ಕೆ ಯುವತಿಯ ಭೀಕರ ಕೊಲೆ. ಆ ಒಂದು ಮೆಸೇಜ್ನಿಂದ ಕೊಲೆಗಾರನ ಹೆಡೆಮುರಿ ಕಟ್ಟಿದ ಪೊಲೀಸರು. ಸುಮಾರು 6 ತಿಂಗಳ ಹಿಂದೆ ಯುವತಿಯೋರ್ವಳು ನಾಪತ್ತೆಯಾಗಿದ್ದ ಪ್ರಕರಣವನ್ನ ಭೇದಿಸುವಲ್ಲಿ Gadag ಪೊಲೀಸರು ಯಶಸ್ವಿಯಾಗಿದ್ದಾರೆ. ಯುವತಿಯ ಪ್ರಿಯಕರನೇ ತನ್ನ ಹೊಲದಲ್ಲಿ ಭೀಕರವಾಗಿ ಕೊಲೆ ಮಾಡಿ ಬಳಿಕ ಶವವನ್ನ ಹೊಲದಲ್ಲಿ ಹೂತು ಹಾಕಿದ್ದು ಆರೋಪಿಯನ್ನ ಬಂಧಿಸಲಾಗಿದೆ. ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ.ಎಸ್. ನೇಮಗೌಡ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದು, ಆರೋಪಿ ತನ್ನನ್ನ ಮದುವೆಯಾಗುವಂತೆ ಪದೇ ಪದೇ ಪೀಡಿಸುತ್ತಿದ್ದ ಯುವತಿಯನ್ನ ಹೊಲಕ್ಕೆ ಕರೆದೊಯ್ದು ಅಲ್ಲಿ ಇಬ್ಬರ ನಡುವೆ ಜಗಳವಾಗಿದ್ದು, ಅವಳ ವೇಲ್ನಿಂದ ಕುತ್ತಿಗೆಗೆ ಬಿಗಿದು ಉಸಿರುಗಟ್ಟಿಸಿ ಹತ್ಯೆ ಮಾಡಿದ್ದಾನೆ ಎಂದು ತಿಳಿಸಿದ್ದಾರೆ. ಬಳಿಕ ಸಾಕ್ಷಿ ನಾಶಪಡಿಸಲು ಅವಳ ದೇಹವನ್ನ ತನ್ನ ಹೊಲದ ಬದುವಿನ ಬಳಿ ಹಳ್ಳದ ದಡದಲ್ಲಿ ಹೂತು ಹಾಕಿದ್ದ. ಬಳಿಕ ಮೂಳೆಗಳನ್ನ ಚದುರಿಸಿ ಹಾಕಿದ್ದ ಎಂದು ಮಾಹಿತಿ ನೀಡಿದ್ದಾರೆ.
ತನ್ನನ್ನು ಮದುವೆ ಆಗಬೇಕು ಅಂಥೇಳಿ ಇವನಿಗೆ ಫೋರ್ಸ್ ಮಾಡ್ತಾ ಇರ್ತಾಳೆ, ಮದುವೆ ಮಾಡ್ಕೊ ಅಂಥೇಳಿ. ಸೊ ಆ ಒಂದು ಇದಕ್ಕೆ ಅವನಿಗೆ ಇಬ್ಬರಿಗೂ ಸ್ವಲ್ಪ ಜಗಳ ಆಗ್ತದೆ. ಇವನು ಸಿಟ್ಟಿನಿಂದ ಅವಳ ವೇಲನ್ನು ಉಪಯೋಗಿಸ್ಕೊಂಡು ಅವಳ ಕತ್ತಿಗೆ ಬಿಗಿದು ಸ್ಟ್ರ್ಯಾಂಗ್ಯುಲೇಷನ್ ಮಾಡಿ ಆತನನ್ನು ಕೊಲೆ ಮಾಡಿ ದೇಹವನ್ನು ಅಲ್ಲೇ ಒಂದು ಬದಿಯಲ್ಲಿ ಹೂತು ಹಾಕಿ ಸಾಕ್ಷಿಗಳನ್ನು ನಾಶಪಡಿಸೋ ದೃಷ್ಟಿಯಿಂದ ಹೂತು ಹಾಕಿ ಮತ್ತು ತನಗೆ ಏನೂ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ಇರ್ತಾನೆ. ವಿಚಾರಣೆ ಸಮಯದಲ್ಲಿ ಈ ಒಂದು ಘಟನೆ ನಡೆದ ಬಗ್ಗೆ ಮಾಹಿತಿ ಬಂದ ತಕ್ಷಣ ನಮ್ಮ ಅಧಿಕಾರಿಗಳು ಸರ್ಕಾರದ ಪರವಾಗಿ ಕಲಂ ಅಂದರೆ ಒಂದು ಕೊಲೆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಕೈಗೊಂಡಾಗ ಈ ಒಂದು ವಿಷಯ ಗೊತ್ತಾಗಿ ತನ್ನ ಮುಂದಿನ ಒಂದು ಕೊಲೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡು ಸದರಿ ವ್ಯಕ್ತಿಯನ್ನು ದಸ್ತಗಿರಿ ಮಾಡಿ ಈಗ ಮುಂದಿನ ತನಿಖೆ ಕೈಗೊಳ್ಳಲಾಗ್ತಾ ಇದೆ. ಇನ್ನೂ ಹೆಚ್ಚಿನ ಸಾಕ್ಷ್ಯಗಳನ್ನು ಸಂಗ್ರಹಿಸುವ ಸಲುವಾಗಿ ಸದರಿ ಆರೋಪಿತನನ್ನು ಪೊಲೀಸ್ ಕಸ್ಟಡಿ ಕೂಡ ತೆಗೆದುಕೊಳ್ಳುವಂಥ ಸಿದ್ಧತೆಯನ್ನು ಇಟ್ಕೊಂಡಿದ್ದೀವಿ. ಅಂದರೆ ಕೊಲೆ ಮಾಡಿದ ಏನು ಮೃತದೇಹ ಇತ್ತು ಅದನ್ನು ಮುಚ್ಚಿ ಹಾಕಿ ನೆಲದಲ್ಲಿ ಹೂತು ಹಾಕಿ, ಅಂದರೆ ಪೊಲೀಸರಿಗಾಗಲಿ ಮತ್ತು ಬೇರೆ ಸಾರ್ವಜನಿಕರಿಗೆ ಯಾರೂ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಆ ಸಾಕ್ಷಿಗಳನ್ನು, ಅಂದರೆ ಡೆಡ್ ಬಾಡಿನೇ ಸಿಗಲಿಲ್ಲ ಅಂದರೆ ಕೊಲೆ ಆಗಿದೆ ಅನ್ನೋದು ಯಾರಿಗೂ ಡೌಟ್ ಬರಲ್ಲ ಅಂಥೇಳಿ ಆ ರೀತಿ ಮಾಡಿ ಅವನು ಮುಚ್ಚಿ ಹಾಕಿದ್ದ. ಮೋಟರ್ ಸೈಕಲ್ ಮೇಲೆ ಹೋಗಿ ಒಂದು ಏನೋ ಔಟ್ಸ್ಕರ್ಟ್ಸಲ್ಲಿ ಬಿಟ್ಟು ಬಂದಿದ್ದೀನಿ, ಮುಂದೆ ಎಲ್ಲಿ ಹೋದ್ಲು ಗೊತ್ತಿಲ್ಲ ಅಂತ ಆ ರೀತಿ ಮೊದಲಿಂದ ಹೇಳ್ಕೊಂಡು ಬಂದಿದ್ದ ಅವನು. ಅಂದರೆ ಬೇರೆ ಎಲ್ಲಿ ಹೋಗ್ತೀನಿ ಅಂದ್ಲು ಅವಳು, ಅಲ್ಲಿಂದ ನಾನು ಹೊರಗಡೆ ಹೋದು ಬಿಟ್ಟು ಬಂದೆ, ಆಮೇಲೆ ಮುಂದಿನ ನನಗೆ ಗೊತ್ತಿಲ್ಲ ಅಂಥೇಳಿ. ಯಾಕಂದರೆ ಬೈಕ್ ಮೇಲೆ ಕರ್ಕೊಂಡು ಹೋಗಿರೋ ಮಾಹಿತಿ ನಮಗೆ ಇತ್ತು, ಆದರೆ ಮುಂದೆ ಎಲ್ಲಿ ಹೋದ್ಲು ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಇವನು ಬೈಕ್ ಮೇಲೆ ಕರ್ಕೊಂಡು ಹೋಗಿರೋ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿತ್ತು, ಆದರೆ ಮುಂದೆ ಅವಳು ಎಲ್ಲಿ ಹೋದ್ಲು ಅಥವಾ ಏನು ಮಾಡಿದ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿರಲಿಲ್ಲ. ನಮ್ಮದು ಏನೋ ಇದಿತ್ತು, ಮತ್ತು ಏನಾದರೂ ಇವರು ಇಬ್ಬರು ಸೇರಿ ಎಲ್ಲರೂ ಒಟ್ಟಿಗೆ ಹುಡುಗರು ಪ್ಲ್ಯಾನ್ ಇಟ್ಕೊಂಡು ಸ್ವಲ್ಪ ದಿವಸ ಆದಮೇಲೆ ಇವನು ಹೋಗಿ ಅವಳಿಗೆ ಜಾಯ್ನ್ ಆಗ್ಬೋದು ಅನ್ನೋ ಆ ಥರ ಇದರಲ್ಲಿ ನಾವು ವಿಚಾರ ಮಾಡ್ತಾಯಿದ್ವಿ. ಬಟ್ ಅದಾದಮೇಲೂ ಕೂಡ ಒಂದು ಯಾವುದೇ ಮೂಮೆಂಟ್ ಮುಂದೆ ಇರಲಿಲ್ಲ, ಇಲ್ಲೇ ಇದ್ದ ಇವನು. ಹಾಗಾಗಿ ನಮಗೆ ಸಂಶಯ ಮತ್ತು ಬೇರೆ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿ ಈತನನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ಹೌದು, ವಿಚಾರಣೆ ವೇಳೆಯಲ್ಲಿ ಆ ರೀತಿ ಅಂದರೆ ಬೇರೆ ಬೇರೆ ಜಾಗಗಳನ್ನು ತೋರಿಸೋದು ಆ ಥರ ಸ್ವಲ್ಪ ಬಿಗಿನಿಂಗಲ್ಲಿ ಮಾಡಿದ್ದಾನೆ. ಬಟ್ ನಾವೆಲ್ಲ ಅದನ್ನು ಮತ್ತೆ ಖಚಿತಪಡಿಸ್ಕೊಂಡು ಈಗ ಎಲ್ಲ ಪಂಚನಾಮೆ ಮತ್ತೊಂದು ಎಲ್ಲ ಪ್ರಕ್ರಿಯೆಗಳನ್ನು ಮಾಡ್ತಾಯಿದ್ದೀವಿ. ಈಗ ಮೇಲೆ ಕೆಲವು ಮೂಳೆಗಳು ಸಿಕ್ಕಿದೆ. ಇದರಲ್ಲಿ ಓಪನ್ ಆಗಿ ಇದರ ನೆಲದಲ್ಲಿ ಹೂತಿರೋದ್ರಿಂದ ಈ ಸ್ವಲ್ಪ ನಾಯಿ ಅದು ಎಲ್ಲ ಇದು ಮಾಡಿರುವಂಥ ಇದು ಸಾಧ್ಯತೆ ಇರೋದ್ರಿಂದ ಕೆಲವು ಮೂಳೆಗಳ ಮೇಲೆ ಬಂದಿದೆ. ಇನ್ನೂ ಬಾಡಿ ಪಾರ್ಟ್ ಏನು ಉಳಿದ ಪಾರ್ಟ್ ಇದೆ, ಅದನ್ನು AC ಅವರ ನೇತೃತ್ವದಲ್ಲಿ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅವರ ಒಂದು ಇದರಲ್ಲಿ ಸಹಾಯದಲ್ಲಿ ಅದನ್ನು ಎಕ್ಸ್ಹ್ಯೂಮೇಷನ್ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತೀವಿ. ಎಲ್ಲ ಇದನ್ನು ಸೈಂಟಿಫಿಕ್ ಮೆಥಡಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ನಮ್ಮ ಸೋಕೋ ಅಧಿಕಾರಿಗಳನ್ನು ಎಲ್ಲ ಉಪಯೋಗ ಮಾಡಿಕೊಂಡು FSL ಮತ್ತು ಏನೋ ಅವ್ರದ್ದು ಎಕ್ಸ್ಪರ್ಟ್ಸ್ ಎಲ್ಲ ಏನೋ ಅವ್ರದ್ದು ಸಹಾಯ ತೆಗೆದುಕೊಂಡು ಮತ್ತು DNA ಪರೀಕ್ಷೆ ಕೂಡ ಮಾಡಿಸ್ತೀವಿ. ಯಾಕಂದರೆ ಈಗ ಸುಮಾರು 5ರಿಂದ 6 ವರ್ಷದ ಪ್ರೀತಿ ಇತ್ತು ಇಬ್ಬರ ಮಧ್ಯೆ. ಅವಳು ಇವನಿಗೆ ಮದುವೆ ಮಾಡ್ಕೊಳ್ಳಿಕ್ಕೆ ಕಿರಿಕಿರಿ ಮಾಡ್ತಾಯಿದ್ಲು ಅಂಥೇಳಿ, ಸೊ ಅದೇ ವಿಷಯದಲ್ಲಿ ಜಗಳ ಆಗಿ ಇದಾಗಿ ಸಾಯಿಸಿದ್ದೀನಿ ಅಂತೇಳಿ ಅವನು ತನ್ನ ಒಂದು ಪ್ರಾಥಮಿಕ ವಿಚಾರಣೆಯಲ್ಲಿ ಒಪ್ಕೊಂಡಿದ್ದಾನೆ. ಮತ್ತು ಇನ್ನೂ ಏನಾದರೂ ಹಿನ್ನೆಲೆಗಳು ಅಥವಾ ಬೇರೆ ಏನಾದರೂ ಇದ್ದರೆ ಈಗ ಇನ್ನೂ ಪ್ರಾಥಮಿಕ ಹಂತದಲ್ಲಿದೆ ತನಿಖೆ, ಅದನ್ನು ಕೂಡ ಪರಿಶೀಲನೆ ಮಾಡ್ತೀವಿ. ಲಾಸ್ಟ್ ಅಂತ ಲಾಸ್ಟು ಕೊನೆಗೆ ಸಾಯೋಕ್ಕಿಂತ ಮುಂಚೆ ಅಥವಾ ಆಕೆ ಮಿಸ್ ಆಗೋಕ್ಕಿಂತ ಮುಂಚೆ ಲಾಸ್ಟ್ ಕೊನೆಗೆ ಆಕೆ ಕಂಡದ್ದು ಇವನ ಜೊತೆಗೇ. ಸೊ ಹಿಂಗಾಗಿ ನಮಗೆ ಬಲವಾದ ಒಂದು ಸಂಶಯ ಅವನ ಮೇಲಿತ್ತು. ಓನ್ಲಿ ಥಿಂಗ್ ನಮಗೆ ಅಡಿಕ್ವೇಟ್ ಎವಿಡೆನ್ಸಸ್ ಸಲುವಾಗಿ ನಾವು ವೇಟ್ ಮಾಡ್ತಾಯಿದ್ವಿ ಅವನು ಮಾಡಿರೋದ್ರ ಬಗ್ಗೆ. ಸಬ್ಸಿಕ್ವೆಂಟ್ಲಿ ನಮಗೆಲ್ಲ ಮಾಹಿತಿ ಎವಿಡೆನ್ಸಸ್ ಸಿಕ್ಕಿದೆ. ಈಗ ಸುಮಾರು 6 ತಿಂಗಳಿಂದ ನಾವು ಇದ್ರ ಮೇಲೆ ವರ್ಕ್ ಮಾಡಿದ್ದೀವಿ. 5 ತಿಂಗಳಿಂದ ಹೆಚ್ಚು ಕಡಿಮೆ 5.5 ತಿಂಗಳಿಂದ ನಾವು ಇದರಲ್ಲಿ ಕೆಲಸ ಮಾಡಿ ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಇದನ್ನು ಒಂದು ಚಾಲೆಂಜಾಗಿ ತೊಗೊಂಡು, ಅಂದರೆ ಒಂದು ಹೆಣ್ಮಗಳು ಮಿಸ್ ಆಗಿದ್ದಾಳೆ ಅಂತಂದರೆ ಇದ್ರ ಹಿನ್ನೆಲೆ ಏನು ಏನು ಅಂತೇಳಿ ಸಿಗ್ತಾ ಇಲ್ಲ ಅಂತೇಳಿ ಪುನಃ ಪುನಃ ಅದ್ರ ಬಗ್ಗೆ ಎಲ್ಲ ಪ್ರಯತ್ನಗಳನ್ನು ಮಾಡಿ ಎಲ್ಲ ಭೌತಿಕ ಮತ್ತು ತಾಂತ್ರಿಕ ಎಲ್ಲ ಸಾಕ್ಷ್ಯಾಧಾರಗಳನ್ನು ಸಂಗ್ರಹ ಮಾಡಿ ಈ ಕೇಸನ್ನು ಪತ್ತೆ ಮಾಡಿದ್ದಾರೆ.
ಸಿಸಿಟಿವಿ ದೃಶ್ಯಾವಳಿಗಳು, ಮೊಬೈಲ್ ಟವರ್ ಲೊಕೇಶನ್ ಹಾಗೂ ಸತೀಶನ ಚಲನವಲನದ ಆಧಾರದ ಮೇಲೆ ಈ ಪ್ರಕರಣ ಪತ್ತೆ ಹಚ್ಚಿದ್ದಾಗಿ ಎಸ್ಪಿ ತಿಳಿಸಿದ್ದಾರೆ. ಆತನನ್ನ ಬಂಧಿಸಿರುವ ಬಡಾವಣೆ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.